ನಿಮ್ ಕೈಯಿಂದ ಕೈಿಂದ ನೀವು ಮಾಡದು ನಾವು ಹೇಳಬೇಕಾ ಜನಗಳು ಎಷ್ಟು ನೋಡ್ತವ್ರೆ ಮೆಚ್ಚತೋರೆ ಶುರು ಅಡ್ಕೊಳ್ಳೋಣ ನೋಟಿ ಆಂಟಿ ಆಂಟಿ ನಾನು ಮಾಡೋಣ ನೀವೇ ನಮಗೆ ಗೊತ್ತು ಜನಗಳು ಅಲ್ಲ ಯಾರು ರೋಸ್ಟ್ ಮಾಡ್ತಾರಲ್ಲ ಅಂತವರು ಮಾತ್ರ ಹೇಳ್ತಿರೋದು ನಾನು ಏನು ಹೇಳ್ತಿದ್ದೀನಿ ಗೊತ್ತಾ ಶೇಕ್ ಅಂಡ್ ನೀವು ಏನು ಮಾಡ್ತಿದೀರಾ ಶೇಕ್ ಬಗ್ಗೆ ತಕ ಕೇಳಿ ಆ ಲಿರಿಕ್ ಹೇಳಬೇಕು ನೀವು

ಕಂಫರ್ಟಬಲ್ ಆ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ತುಂಬ ದಿನದಿಂದ ಎಲ್ರು ಕೇಳ್ತಾ ಇದ್ರಿ ನೀವು ರೇಷ್ಮಾ ಆಂಟಿ ಮತ್ತು ನವೀನ್ ಅವ್ರದ್ದು ಶೂಟ್ ಮಾಡ್ತಿರಲ್ಲ ಅದ್ರದ್ದು ಅದರದ್ದು ವ್ಲಾಗ್ ಮಾಡಿ ನನಗೆ ಹಾಕಿ ಅಂತ ಸೊ ನಿಮಗೋಸ್ಕರ ಈ ವಿಡಿಯೋ ಈ ವ್ಲಾಗ್ ಇವತ್ತು ಹೇಗೆ ಹೇಗೆ ಶೂಟ್ ಮಾಡ್ತಿದ್ದೀವಿ ಏ ಯಾವ್ದು ಸಾಂಗಿಗೆ ಶೂಟ್ ಮಾಡ್ತಾ ಇದ್ದೀವಿ ಯಾವ್ಯಾವ ಥರದಲ್ಲಿ ಮಾಡ್ತೀವಿ ಯಾವ್ಯಾವ ಪ್ಲೇಸಲ್ಲಿ ಮಾಡ್ತೀವಿ ಎಲ್ಲ ಡೀಟೇಲಾಗಿ ಈ ವ್ಲಾಗಲ್ಲಿ ಸಿ ತಿಳಿಸ್ತೀನಿ ಆ್ಯಂಡ್ ಇವತ್ತು ಕೆಲವೊಂದು ಸ್ಪೆಷಲ್ ಮೀಟ್ ಆಗೋ ಅಂತ ಒಂದು ಟೈಮ್ ಮೇ ಬಿ ಬರ್ಬೋದು ನಾಟ್ ಎಕ್ಸಾಕ್ಟ್ಲಿ ಬಂದರೆ ಈ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹೀಗೆ ಆಗಿ ಆ್ಯಂಡ್ ಈ ವಿಡಿಯೋಗ ಲೈಕ್ ಶೇರ್ ಕಮೆಂಟ್ ಬೆಲ್ ಬಟನ್ ನೋಡಿದ ಮಾತ್ರ ಮರೀಲೇಬೇಡಿ ಆ್ಯಂಡ್ ನಮ್ಮದು ಕ್ಯಾಮ್ರಾ ಬ್ಯಾಗ್ ರೆಡಿ ಇದೆ ಆ್ಯಂಡ್ ಗಿಂಬಲ್ ಬ್ಯಾಗ್ ಕೂಡ ರೆಡಿ ಇದೆ ಲೈಟ್ಸ್ ಸ್ಟಾರ್ಟ್ ಆ್ಯಂಡ್ ಆನ್ ದಿ ವೇ ನಾನು ಹೋಗ್ತಾ ನಮ್ದು ಒಂದು ವಿಡಿಯೋ ಶೂಟಿಗೆ ಒಂದು ಫ್ಲವರ್ ಬೊಕ್ಕೆ ಬೇಕಾಗಿತ್ತು ಸೊ ಹುಡುಕ್ದೆ ಬಟ್ ಎಲ್ಲೂ ಸಿಗಲಿಲ್ಲ ಬೊಕ್ಕೆ ನನಗೆ ಸೊ ಕಸ್ಟಮೈಸ್ ಆಗಿ ಹೂಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಒಂದು ಫ್ಯಾಷನ್ ಸ್ಟೋರ್ಗೆ ಹೋಗ್ಬಿಟ್ಟು ಇದನ್ನು ಡಿಸೈನ್ ಮಾಡಿಕೊಡಿ ಅಂತ ಕೇಳಕ್ಕೆ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿಬಿಟ್ಟು ಅವ್ರು ರೆಡಿ ಮಾಡ್ತಾಯಿದ್ರು ಸೊ ರೆಡಿಯಾಗಿ ಹೋದೆ ಸೊ ಫೈನಲಿ ಪ್ಲೇಸಿಗೆ ರೀಚ್ ಆಗಿದ್ದೀನಿ ಎಲ್ಲ ಇಲ್ಲಿದ್ದಾರೆ ಒಳಗಡೆ

ಲೈಫ್ ಬರ್ತೈತೆ ಕಾಮೆಂಟ್ ಬರ್ತಿದೆ ನೋಡ್ತಿಲ್ವಾ ನೀವೇ ನೀವೇ ನಮ್ಗೆ ವಿಡಿಯೋ ಮಾಡೋದಂತ ಎಲ್ಲ ಕರ್ನಾಟಕ ಜನಕ್ಕೂ ಗೊತ್ತು ಇವಾಗ ನೋಡ್ಕೊಳ್ಳಿ ಇವ್ರದ್ದು ಓಪನ್ ಮಾಡಿದಿ ಫೇಸ್ ಓಪನ್ ಮಾಡಿದಿ ಓಕೆ ನವೀನ್ ಅವರೆಲ್ಲಾದ್ರು ಅವ್ರು ತೋರ್ಸಣ ಅವ್ರು ಮೇಕಪ್ ಆಗ್ತಿರೋ ಬಂದು ಓ ಆಯ್ತಾ ಅಲ್ಲೋ ಇದು ತುಂಬಾ ಲೇಟ್ ಆಗ್ಬಿಡ್ತು ಏನ್ ಮಾಡಕ್ಕ ಅದು ಬೊಕ್ಕೆ ತರದೇ ಲೇಟ್ ಆಯ್ತು ಬೊಕ್ಕೆ ಹೋಗ್ಲಿ ಬಿಡಿ ಹಾ ಹಾಗೋ ಶುರು ಹಚ್ಕೊಳಣ ಓಕೆ

ಇಲ್ಲ ಇಲ್ಲ ನಾನು ಹೇಳ್ತೀನಿ ಈಗ ನಾನ್ ಬೊಕ್ಕೆ ತಂದಿದ್ದೀನಲ್ಲ ಏನಕ್ಕೆ ಅಂತ ಏನಾದ್ರು ಏನ್ ಮಾಡಿಸ್ಬೋದು ನಾನು ಏನಾದ್ರೂ ಮ್ಯಾಜಿಕ್ ಮಾಡಿಸ್ತೀನಿ ನೀವ್ ಕೇಳ್ತಾ ಇರ್ತೀರಲ್ಲ ನಾವು ಸುಮ್ನೆ ಹಿಂಗ್ ಮಾಡ್ತಿವಿ ಅಷ್ಟೇ ನಾವೇನು ಒರಿಜಿನಲ್ ಕಪಲ್ಸ್ ಅಷ್ಟೇ ಬಟ್ ಜನಗಳು ತುಂಬಾ ಮಾಡ್ತಾ ನೀವು ಮಾಡಿ ತಗೊಳ್ಳಿ ಅಂತ ನೀವೇ ನಮಗೆ ಜನಗಳು ಅಲ್ಲ ಯಾವ ಯಾರು ರೋಸ್ಟ್ ಮಾಡ್ತಾವಲ್ಲ ಅಂತವ್ರು ಮಾತ್ರ ಹೇಳ್ತಿರೋದು ತಪ್ಪಾಗಿ ತಿಳ್ಕೊಬಿಡಿ ಯಾರು ದಯವಿಟ್ಟು ಆತರ ಹೇಳಿದ್ರೆ ನಾವು ಇಂಟರ್

ರಾ ನಾನು ಹೇಳ್ತಿದ್ದೀನಿ ಗೊತ್ತಾ ಶೇಕ್ 핸ಡ್ ನೀವು ಏನು ಮಾಡ್ತಿದೀರಾ ಪ್ರಪೋಸ್ ಮಾಡೋ ತರ ಕೈ ಇಟ್ಕೊತೀರಾ ಆ ತರ ಕೊಡ್ತಿದೀರಾ ನೋ ಶೇಕ್ 핸ಡ್ ಕೊಡಿ ಶೇಕ್ 핸ಡ್ ಕೊಟ್ಟು நார்ಮಲ್ ಆಗ ಬಿಡಿ ಬಾಬಾ நார்ಮಲ್ ಆಗ ಬಿಟ್ಟು ನಿಮಗೆ ಗೊತ್ತಿರೋ ಮೇಡಂ ಅದು ಒಂದು ಮಾಡಿ ಒಂದು ಕಂಟಿನ್ಯೂಸ್ ಶಾಟ್ ಇದು ಓಕೆನಾ ನೋಡಿ ಗಾಯ್ಸ್ ಕೋರಿಯೋಗ್ರಾಫ್ ಮಾಡ್ತಾವre ಕ್ಯಾಮೆರಾಮನ್ ರೆಡಿ ರೊಲೇಟ್ ಮಾಡಿ ರೀಟೇಕ್ ಮಾಡ್ತಾವre ಗಾಯ್ಸ್ ರೋಲಿಂಗ್ ಆಕ್ಷನ್ ಗಾಯ್ಸ್ ಇನ್ನ ಟೇಕ್ ರೆಡಿ एक्शन केले अल्लाह केले अल्लाह गर्स वोड़ तार बीटू बीच तेरा वोड़ तार नहीं निकले बंदूक तो प्रमोट चला सड़ने के तीन दो वन प्रॉब्लम आह लौड़ रहूं

ರೆಡಿನಾ ರೆಡಿನಾ ಬ್ರೋ ಅದೇ ಸ್ಟೈಲಿಶ್ ಬರ್ಬೇಕು ಒನ್ ಮೋರ್ ಪರ್ಫೆಕ್ಟ್ ಬರಬೇಕು ಈಗ ಓಪನ್ ಮಾಡಿ ಈಗ ಓಪನ್ ಮಾಡಿ ಈಗ ಓಪನ್ ಮಾಡಿ ಸ್ಟೈಲಾಗೆ ಒಳಗಡೆ ಜಾಬಾಗಿ ಕೈ ಹಾಕೊಂಡು ಬನ್ನಿ ರೆಡಿ ನಾ ರೆಡಿ ಬ್ರೋ ಸಾಂಗ್ ನೀವು ಸಾಂಗ್ ಹಾಕಿ ಸಾಕು ಬ್ರೋ ನೀವು ನಾಟಿ ಸ್ಟೈಲು ದರ್ಶನ್ ಒಳಗ ಹಾಕಿ ಬಾಸ್ ನ ಒಳಗ ಒಳಗಿ ಸೇರ್ಕೊಂಡ್ಬಿಡ್ಬೇಕು ಕೋಳ್ಕಟ್ಟೆ ಇಟ್ಕೊಂಡು ಜರ ಅರ್ಜೆಂಟ್ ಐತಿರ್ತೀರಲ್ವಾ ಹಿಂಗಿರ್ತೀರಾ ಈ ಕೈ ಕೈ ಕೊಡಿ ಅರ್ಜೆಂಟ್ ಐತಿ ಕೈ ಕೊಡಿ तिर्क हिंग बंद हाँ नहीं हिंग बीना नो फे नोड़ सीम्ती नेक्स्ट निन्ना नो हि ऐन के हमें लग मु ಸಿಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ ಹಾಕೊಂತೀರಾ ಸ್ಟಾರ್ಟ್ ಮೂವ್ಮೆಂಟ್ ಎಲ್ಲ ಹಾಕೊಳ್ಳಿ ಹಿಂಗೆ ಹಿಂಗ ಹಾಕೊಂಡು ನೋಡಿ ಇಲ್ಲಿ ಬಂದು ಮುಂದೆ ಬಂದಿದ್ರು ಈ ಕಾಲ್ ಹಿಂಗ ಹಾಕೊಂಡು ಹಿಂಗ್ ನಿಂತ್ಕೊಂತೀರಾ ಹಂಗೆ ಫೇಸ್ ಟು ಫೇಸ್ ನೋಡ್ಬೇಕು ನೀವು ಹಂಗ ಅನ್ಬೇಕು ಹಿಂಗ ಅಂತೀರಾ ಮೇಡಮ್ ಆ ಕೈಯಿಂದ ಈ ಕೆನ್ನೆ ಮೇಲೆ ಕೈ ಇಡಿ ನಿಮ್ ಕೆನ್ನ ನಿಮ್ ಕೈ ಮುತ್ಕೊಡಿ ಕೆನ್ನೆ ಮೇಲೆ ಇದ್ದಾಗ್ಲೇ ఇంకే ఆ ఆత్ర పత్ర బందో హే ఇక్కడొట్ పుటింగ్ మినిపోవే లేదు నడి నీ బస్ ఇం బర్బెక ఓకేనా సరేగా సరే టోరి టోరి అబేసారీ సారీ సారీ అబేసా యాపో నకే లాక్తా హే లాపో

guys, uh, uh, guys. nama <inaudible> <inaudible> mua ನಮ್ ಮ್ಯಾನ್ ಕಮ್ ಡ್ಯಾನ್ಸರ್ ಆಗಿದ್ದಾರೆ ಅವ್ರು ಇವಾಗ ಸದ್ಯಕ್ಕೆ ಮ್ಯಾನ್ ಕಮ್ ಡ್ಯಾನ್ಸರ್ ಆಗಿದ್ದಾರೆ ಸದ್ಯಕ್ಕೆ ಎಲ್ಲ ಆಗಿದ್ದಾರೆ ನಾನು ಮತ್ತೆ ತರುಣ ಕೂತ್ಕೊಂಡು ಜಡ್ಜ್ ಮಾಡ್ತಾ ಇದ್ದೀರಿ ಏನ್ ಸರಿ ಇದೆ ಏನ್ ಸರಿ ನೋಡಿ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಸುಮ್ಮನೆ ಡೌ ಮಾಡ್ತಿದ್ದೀರಿ

ರಿಜಲ್ಟ್ ಅಲ್ಟಿಮೇಟಾ ಕೊಡ್ತೀನಿ ನಿಮಗೆ ಗೊತ್ತು ಆಯ್ತಾ ತರ ತಿರು ತಿರು ಏ ಸ್ಟಾರ್ಟಿಂಗ್ ಅಲ್ಲಿ ನೀವು ಕಾಣ್ತರ್ತಾರೆ ಓಕೆನಾ ಹಿಂಗ್ ಬಂದ್ರೆ ಇಲ್ಲಿ ಕಾಣ್ತಾರೆ ಈ ಇట్లా ಬಟ್ ಅದು ತುಂಬಾ ഇവിടെ ഇकडे باندې നടീനാ 3 2 1 സ്റ്റാർ ഓഹോ ജീലക്കി ജീലക്കു വാ അപ്പ വാ നടീനാ നോക്ക കാണtaila നാ ഇ봐ട മെഡാ വെച്ചിട്ട് രാജഗോപി ചെറുതായിട്ട് കൂടി ഓർത്തേ

ಯಾವ್ದು ನೀ ಹಂಗ ನೋಡಬೇಡ ನನ್ನ ನೀ ಹಂಗ ನೋಡಿದರೆ ನನ್ನ ತಿರುಗಿ ನಾ ಹಂಗ ನೋಡಲೇ ನಿನ್ನ ನಮ್ಮೂರು ನಿಮ್ಮೂರು ಯಾವೂರು ಹ ಬಂದೇ ನೀನು ಜಾಣೆ ಹ

நமன் <laughs> <laughs> <laughs>

ಎರಡು ಕಾಸ್ಟ್ಯೂಮ್ ಮುಗಿದಿದೆ ಮೂರನೇ ಕಾಸ್ಟ್ಯೂಮ್ ಇದರಲ್ಲಿ ಒಂದು ಟ್ರೈ ಮಾಡ್ತೀವಿ ಅದಾದ್ಮೇಲೆ ಇನ್ನೊಂದು ಕಾಸ್ಟ್ಯೂಮ್ ಅದರಲ್ಲಿ ಒಂದು ಟ್ರೈ ಮಾಡಿ ಕಂಪ್ಲೀಟ್ ಮಾಡ್ತೀವಿ ಅಂದುಕೊಂಡಿದ್ದೀನಿ ಆ ಓಕೆ ಯು ವಿಲ್ ಟ್ರೈ ನೋ ಇನ್ನು ಇದೆ ಕತೆ ಇಲ್ಲಿ ನಮಗೆ ಈ ಕ್ಲಿಪ್ದು ಆ್ಯಕ್ಚುಲಿ ಆಡಿಯೋ ಕಟ್ ಆಗಿದೆ ವಿಡಿಯೋ ಮಾಡಬೇಕಾಗಿರೋರು ನೋಡ್ಕೊಂಡಿಲ್ಲ ಮೈಕ್ ಆಫ್ ಆಗಿಬಿಟ್ಟಿತ್ತು ಈ ಪ್ಲೇಸಲ್ಲಿ ಸಖತ್ ಫನ್ ಮಾಡಿದ್ವಿ ಅಂದ್ಕೊಳ್ಳಿ ರೇಷ್ಮವರು ಸಖತ್ ಆಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಅವ್ರಿಗೆ ಫುಲ್ ಡ್ಯಾನ್ಸಲ್ಲೇ ಮುಳುಗೋಗ್ಬಿಟ್ಟಿದ್ರು ಆ್ಯಕ್ಚುಲಿ ಸಖತ್ ಫನ್ ಮಾಡಿದ್ವಿ ಅಂದ್ಕೊಳ್ಳಿ ಸೊ ಮ್ಯೂಟೆಡ್ ವಿಡಿಯೋ ಇತ್ತು ಸೊ ಅದನ್ನ ಆಡಿಯೋ ಹಾಕೋಕ್ಕಾಗಿಲ್ಲ ಎಲ್ಲ ಕ್ಷಮಿಸಿ ಬಟ್ ತುಂಬಾ ಚೆನ್ನಾಗಿತ್ತು ಕ್ಲಿಪ್ ಅದಕ್ಕೋಸ್ಕರ ಮ್ಯೂಟೆಡ್ ವಿಡಿಯೋ ಒಂದೆರಡು ಎರಡು ಹಾಕಿದೀನಿ ಯಾರು ಬೈಕ್ ಒಳಕ್ ಇವಾಗ ಇನ್ನೊಂದು ಕಾಸ್ಟ್ಯೂಮ್ ಅಲ್ಲಿ ಸಾಂಗ್ ಮಾಡ್ತಾ ಇದೀವಿ ಉಪೇಂದ್ರ ರಸಿಕಾ ರಸಿಕಾ ಅಲ್ಲಿ ತೋರಿಸಿ ಅವ್ರನ್ನ ಅವ್ರನ್ನ ತೋರಿಸಿ ರಸಿಕಾ ಸಾಕ್ಬಿಡಿ ವೆಯ್ಟ್ ಮಾಡಿ ರೆಡಿ ಬ್ರೋ ಹತ್ರ ಹೋಗಿ ಸ್ವಂಟ ಹೇಳ್ಕೊಂಡ ನಿಂಗ ಹತ್ರ ಹೇಳ್ಕೊಳಿಂಗ ಚಳುಕ ಆಯ್ತಾ ಹಂಗಾಯ್ತಿರುತ್ತ ಬರ್ಬೇಕಿ ಮಾಡಿ ನೋಡೋರು ಎಲ್ಲರೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೀವು ಒಬ್ಬ ಆಕ್ಟರ್ ತರ ನೋಡಿ ಮಾಡಿ ಓಕೆನಾ ತುಂಬಾ ಕಷ್ಟಪಟ್ಟು ಮಾಡಿಸ್ತೀನಿ ನೀವು ಮಾಡ್ಕೊಂಡು ಅಂಡ್ ನನ್ನನ್ನ ಬೈಕೊಂಡು ಇವರು ಬೈಕೊಂಡು ಅವರನ್ನ ಬೈಕೊಂಡು ವಿಡಿಯೋಗ್ರಫಿ ಮಾಡ್ಕೊಂಡು ಇನ್ನು ಎಡಿಟಿಂಗ್ ಎಲ್ಲ ತಕ್ಕ ಹೋಗ್ಬಿಡ್ತೀವಿ ಇಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ದೀನಿ ಮೆಂಟ್ಲ ಆಗ್ಬಿಟ್ಟಿದ್ದೀನಿ ಓಳ್ಳೆದಾಗಿ ಓ ಒಳ್ಳೆದಾಗಿ ಸೊ ಇವಾಗ ಎಷ್ಟನೇ ಕಾಸ್ಟ್ಯೂಮ್ ಬ್ರೋ ಇದು ಸೆವೆಂತ್ ಒನ್ ಸೊ ಸಿಕ್ಸ್ ಒನ್ ಕಂಪ್ಲೀಟ್ ಆಗಿ ಸೆವೆಂತ್ ಒನ್ ಗೆ ರೆಡಿ ಆಗ್ತಾ ಇದಾರೆ ಇದು ದಿಸ್ ಇಸ್ ಲಾಸ್ಟ್ ಒನ್ ನೋಡಿ ಪಂಚೆ ಟ್ರೆಡಿಷನಲ್ ರೆಡಿ ಮಾಡ್ತಾ ಇದಾರೆ ನವೀನ್ ಬ್ರೋ ಹಾಯ್ ಹೇಳಿ ಸಿಕ್ಸ್ ಪ್ಯಾಕ್ ಚೆನ್ನಾಗಿದೆ ಬ್ರೋ ನಿಮ್ಮದು ನಿಮ್ದು ಮೇಡಮ್ ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ರೆ ಗೆಟಪ್ ಅಲ್ಲಿ ಏನ್ ಅನಿಸ್ತಾ ಇದೆ ಕರುಣೆಯ ಕರುಣೆಯ ತೋರೆಯ ಸನಿ ಪ್ರಿಯತಮೀ ಬಾರಿಯ ಇದೇ ಸಾಂಗು ಈಗ ಮಾಡ್ತಾ ಇರೋದು ಇದನ್ನ ಮುಗಿಸ್ಕೊಂಡು ಹೊರಡ್ತೀವಿ ತುಂಬಾ ಲೇಟ್ ನೈಟ್ ಆಗಿದೆ ಓಕೆ ಇದು ಮುಗಿಸ್ಮೇಲೆ ಮೇಲೆ ಹೆಂಗ್ ಮಾಡ್ತೀವಿ ಇನ್ನೊಂದ್ ಮಾಡ್ತೀವಿ ತೋರ್ಸೆ ತೋರಿಸ್ತೀವಿ ಮುಗಿದ್ಮೇಲೆ ಸಿಕ್ಕೋಣ್ ಫ್ಲೆಕ್ಸ್ ಮಾಡ್ಬಿಡಿ ಫಸ್ಟ್ ನಿಮ್ಮ ಪ್ರಿಯತಮನನ್ನ ನೋಡಿ ಸಿಕ್ಸ್ ಪ್ಯಾಕ್ ಇಂಗ್ ಹೋಗಬೇಕು ಕೈ ಓಕೆ ಆಗುತ್ತಾ ನೋಡಿ ಮಾಲಕ ಚುಚ್ಚುತ್ತೆ ನನಗೆ ಗೊತ್ತಿರೋ ಸಕ್ಕತ್ತಾಗಿ ಏನಾಗುತ್ತೆ ಚುಚ್ಚುತ್ತೆ ಆ ಆ ಕಂಫರ್ಟಬಲ್ ಆ ಕ್ಯಾಮೆರಾಮನ್ ಡೇ ಶೂಟ್ ಕಂಪ್ಲೀಟ್ ಆಗಿದೆ ಎಲ್ಲ ಮಾಡಿದ್ವಿ ದಿಸ್ ಇಸ್ ಲಾಸ್ಟ್ ಲುಕ್ ಒಂದೊಂದ್ ವಿಡಿಯೋ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದೀನಿ ಸೊ ಒಬ್ರು ಹೇಗ ಅನಿಸ್ತಿವತ್ತಿನ ಕೋರಿಯೋಗ್ರಫಿ ವೀಡಿಯೋಗ್ರಫಿಡ್ ನನ್ನರ್ಜಿ ಇದೆ ಹೇಗ್ ಬಂದಿದೆ ಅನ್ನೋದನ್ನ ಮುಂದೆ ನೀವೇ ನೋಡೋ ನೋಡ್ತೀರಾ ರೀಲ್ಸ್ ಅಲ್ಲಿ ಹೋದ್ರೆ ಸಿಕ್ಬಿಡತ್ತೆ ನಾನು ಮೊದಲೇ ಹಾಗೆ ಒಬ್ರು ವಿ ಐ ಪಿನ ಮೀಟ್ ಆಗೋ ಸಂದರ್ಭ ಬರುತ್ತೆ ಅಂತ ಹೇಳಿದ್ದೆ ಸೊ ಬಿಗ್ ಬಾಸ್ ಖ್ಯಾತಿಯ ನೀತು ವಂಜಾಕ್ಷಿ ಅವರ ಬರ್ಡೇ ಇರೋದ್ರಿಂದ ನಾವೆಲ್ಲ ಅಲ್ಲಿಗೆ ಹೋಗಿದ್ವಿ ತುಂಬ ಎಂಜಾಯ್ ಮಾಡಿದ್ವಿ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ ಎಲ್ಲರೂ ಮಾತಾಡಿಸ್ತೇವೆ ಎಕ್ಸ್ಪೆಷಲಿ ಬೆಂಕಿ ತನುಷಾ ಅವ್ರು ಬಂದಿದ್ರು ಆ್ಯಂಡ್ ಐಶ್ವರ್ಯ ಅವ್ರು ಬಂದಿದ್ರು ಎಲ್ಲರೂ ಮಾತಾಡಿಸಿ ಅವ್ರವ್ರ ಒಪಿನಿಯನ್ಗಳನ್ನ ಕೇಳಿಕೊಂಡು ಹೇಗೆ ಬರ್ತಿದೆ ವೀಡಿಯೋಸ್ ಎಲ್ಲ ಕೇಳಿಕೊಂಡು ಅಲ್ಲಿಂದ ಅವ್ರಿಗೆ ವಿಶ್ ಮಾಡಿಬಿಟ್ಟು ನಾವು ಹೊರಟ್ವಿ ಸೊ ಮತ್ತೆ ಸಿಗೋಣ ಅಲ್ಲಿವರೆಗೂ ಇಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀವಿ ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬೆಲ್ ಬಟನ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಷ್ಟೇ ಮತ್ತೆ ಮುಂದೆ ಹೇಗೆ ಶೂಟ್ ಆಗುತ್ತೆ ಅನ್ನೋದನ್ನೆಲ್ಲ ಡೀಟೇಲಾಗಿ ತೋರಿಸ್ತೀನಿ ಹಾಗ ಬೇಕು ಅಂತಂದರೆ ಬೆಲ್ ಬಟನ್ ಸಬ್ಸ್ಕ್ರೈಬ್ ಓಕೆ ಫ್ರೆಂಡ್ಸ್ ಬಾಯ್ ಗುಡ್ ಬೈ